ಈ ಶಿಶುವ ದೊರೆಯೇ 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 ಎನ್ನುತ್ತ ಕಂಪನಿ ಸುರಿಸಿ ತಾನುಡಿಯೇ. ಇವುದೊಂದು ಕುಡಿ ರಕ್ಷಿಸೋ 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 ದೊರೆ.
ಕಾದಂಬರಿ.
ನನ್ನ ತಂಗಿ ಕನಕಶ್ರೀ
ಹ
ಹೆತ್ತ ಮಗು ಇದು. ನಿಮ್ಮ ತಮ್ಮ ಹಾಗೂ
ಹ್ಮ್
ಕನಕಶ್ರೀಯ ಮಧುರ ದಾಂಪತ್ಯದ ಫಲ ಕೊನೆಯಾಗಿದ್ದು ಮಾತ್ರ ವಿಷವ ದಾಂಪತ್ಯದಲ್ಲಿ ಅಷ್ಟೇ.
ಹ್ಮ್
ಈ ಕೂಸನ್ನ ನಮ್ಮ ಕೈಗಿತ್ತು ಯಾವತ್ತೂ ದೂರ ಆದ್ಲವಳು.
ಹ್ಮ್
ಈ ಜೀವ ದೀಪ್ತಿಯನ್ನು ನಾನು ಇಷ್ಟದವರೆಗೆ ಸಾಕಿದ್ದೇನೆ.
ಹ
ನಿಮ್ಮ ಮನೆತನದ ಕುಡಿ ಇದು.
ಹ್ಮ್
ನಿಮ್ಮ ತೋಳ ತೊಟ್ಟಿಲಲ್ಲಿ
ಹ ಕಾದಂಬರಿ.
ತೈಲ ತೀರಿದ ಮೇಲೆ ದೀಪ ಆಗಲೇಬೇಕು ಅಲ್ವೇ? ನನ್ನ ಜೀವ ದೀಪ್ತಿಯ ತೈಲ ತೀರುತ್ತಾ ಇದೆ.
ಕಾದಂಬರಿ.
ಆದರೆ
ಹ
ಈ ಜೀವ ದೀಪ್ತಿ ಆರದಿರಲಿ, ಆರದಿರಲಿ, ಬೆಳಗಲಿ, ಬೆಳಗಲಿ.
ಹ್ಮ್ ಹ ಕಾದಂಬರಿ, ಚಿಂತೆ ಪಡುವುದು ಬೇಡ. ಈ ಮಗುವಿನ ಎಲ್ಲಾ ಹೊಣೆಗಾರಿಕೆಯನ್ನ ನಾನು ನೋಡಿಕೊಳ್ತೇನೆ. ಬೇಸರ ಪಡಬೇಡ ಕಾದಂಬರಿ.
ಬೆಳಿಗ್ಗೆ ಎದ್ದು ನಾನು ಯಾರಿಗೆ ನಮಿಸಲಿ, ಯಾರ ನೆನೆಯಲಿ? ಇದು ಪ್ರಶ್ನೆಯಾಗಿತ್ತು ಒಂದು ಸಂದರ್ಭ.
ಓ ಸುರನಸರೇ, ಓ ಸುಮನಸರೇ, ಸುರರಿಸುವ ಬಾಳೆಲ್ಲ ವಿಷವೇ ಸೂರಲ್ಲಿವುದು ಕೆಂಡದ ಮಳೆಯಾದ ಬಾಳು ಬಾಳು ಬಾಳು.
ಬಾಳೆಂಬುದು ಸುಮದ ಮಳೆಯಲ್ಲ, ಬಾಳೆಂಬುದು ಕೆಂಡದ ಮಳೆಯೂ ಹೌದು. ಓ ಧರಣಿ ದೇವಿಯೇ, ನಿನ್ನನ್ನೇ ನಿತ್ಯವೂ ನಮಿಸುವ ನಾನು
ಇದೆಂಥ ದುರ್ಘಟನೆ ನಡೆದು ಹೋಯಿತು. ಇದಕ್ಕೆಲ್ಲ ಕಾರಣ ನನ್ನ ತಮ್ಮನಾದಂತಹ ವಿಷಮಾಂಗ. ಅಷ್ಟೇ ಅಲ್ಲ, ಅವನನ್ನೇ ನಂಬಿಕೊಂಡು ಜೀವನವನ್ನ ಸಾಗಿಸುತ್ತಾ ಇದ್ದನ ಅವನ ಹೆಂಡತಿಯೂ ಸಹ ತೀರಿ ಹೋದಳು. ಅವರಿಬ್ಬರೂ ತೀರಿ ಹೋದ ಮೇಲೆ ಈ ಮಗು ಅನಾಥವಾಗಿ ಹೋಯಿತು. ಈ ಮಗುವನ್ನ ದಾರಿಪಾಲು ಮಾಡಲಿ. ಛೆ, ಎಳೆಯ ಮಗು, ಏನೂ ತಿಳಿಯದ ಮಗು. ಈ ಮಗುವನ್ನ ನಾನೇ ಸಾಕ್ತೇನೆ. ತಂದೆ ಕೆಟ್ಟವ ಅಂತ ಮಗು ಕೆಟ್ಟವನಾಗುವುದಕ್ಕೆ ಸಾಧ್ಯವೇ ಇಲ್ಲ. ಇವನಿಗೆ ಬೇಕ ಬೇಕಾದಂತಹ ವಿದ್ಯಾಭ್ಯಾಸವನ್ನ ಪೂರೈಸಿ ಒಳ್ಳೆಯ ಮಗುವನ್ನಾಗಿ ಮಾಡ್ತೇನೆ. ಇದು ನಮ್ಮ ರಕ್ತದ ಕುಡಿ. ಮುಂದೊಂದು ದಿನ ಈ ನಾಡಿಗೆ ಅರಸನಾಗುವುದಕ್ಕೆ ಯೋಗ್ಯವಾದಂತಹ ಮಗು. ಅಷ್ಟೇ ಅಲ್ಲ, ಈ ಮಗುವಿಗೆ ನಾನೇ ತಂದೆ ಆಗ್ತೇನೆ, ನಾನೇ ತಾಯಿ ಆಗ್ತೇನೆ. ಇದರಿಂದ ತಿಳಿಯಬೇಕಾದಂತಹ ಪಾಠ ಏನು ಕೇಳಿದರೆ, ಚಿಕ್ಕವರಿದ್ದಾಗ ಹೆಚ್ಚು ಪ್ರೀತಿ ವಾತ್ಸಲ್ಯವನ್ನು ಮಕ್ಕಳಿಗೆ ತೋರಿದರೆ ಅಂತಾದ್ರೆ ಮುಂದೊಂದು ದಿನ ಅವರು ದಾರಿಯನ್ನು ತಪ್ಪುವುದಕ್ಕೆ ಮುಂದಾಗ್ತಾರೆ. ಇದಕ್ಕೆ ಸಾಕ್ಷಿ ನನ್ನ ತಮ್ಮ ವಿಷಮಾಂಗನೇ ಸಾಕ್ಷಿ, ವಿಷಮಾಂಗನೇ ಸಾಕ್ಷಿ. ಈ ಮಗುವನ್ನ ನಾನೇ ಸಾಕ್ತೇನೆ.
ಕಲ್ಲಿನ ಆಜಡ ದೈವವು ಕಣ್ಣೀರಿಗೆ ಕರಗಲೇ ಇಲ್ಲ. ಕಣ್ಣೀರಿನ ಜಡದೈವವು, ಕಲ್ಲಿನ ಆಜಡ ದೈವವು ಜನರ ಕಣ್ಣೀರಿಗೆ ಕರಗಲೇ ಇಲ್ಲ. ನ್ಯಾಯ ದೇವತೆ ಕುರುಡು ನ್ಯಾಯ ಮರೀಚಿಕೆಯಲ್ಲ, ನ್ಯಾಯ ಮರೀಚಿಕೆಯಲ್ಲ. ಇದು ಜೀವನ ದೀಪ, ಇದು ಜೀವನ ದೀಪ, ಇದು ಜೀವನ ದೀಪ. ಕಲ್ಲಿನ ಆಜಡ ದೈವವು ಕಣ್ಣೀರಿಗೆ ಕರಗಲೇ ಇಲ್ಲ, ಕಣ್ಣೀರಿಗೆ ಕರಗಲೇ ಇಲ್ಲ, ಕರಗಲೇ ಇಲ್ಲ.